Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು ಆ, ಹನ್ನೆರಡನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. ನಮ್ಮ ಹತ್ತಿರ ಆ ವಚನದ ಕೆಲವು ಮುಖ್ಯ ಭಾಗಗಳಿವೆ. ಇದರ ಮೂಲಕ ಅಕ್ಕ ತನ್ನ ಚನ್ನಮಲ್ಲಿಕಾರ್ಜುನನ ಜೊತೆಗಿನ ಆ ಆಧ್ಯಾತ್ಮಿಕ ಮಿಲನವನ್ನ ವಿವರಿಸೋಕೆ ಬಳಸಿದ ರೂಪಕಗಳು, ಆಮ್, ಅದರ ಅರ್ಥ ಏನು ಅಂತ ತಿಳಿಯೋ ಪ್ರಯತ್ನ ಮಾಡೋಣ.
ಖಂಡಿತ.
ವಚನ ಶುರುವಾಗೋದೇ ಒಂದು ಏನ್ ಹೇಳೋದು, ಒಂದು ಅದ್ಭುತವಾದ, ಬಹುಶಃ ಪಾರಲೌಕಿಕವೇನೋ ಅನ್ನೋ ಹಾಗೆ ಒಂದು ಮದುವೆ ಚಿತ್ರಣದಿಂದ.
ಸರಿ.
ಇದರೊಳಗೆ ಇಳಿದು ನೋಡೋಣ. ಅಕ್ಕ ಕೊಡುವ ಆ ಮದುವೆ ಮಂಟಪದ ವರ್ಣನೆ ಇದೆಯಲ್ಲ, ಅದು ನಿಜಕ್ಕೂ ಬೆರಗು ಮೂಡಿಸುತ್ತೆ.
ಅದು
ನೆಲಗಟ್ಟು ಪಚ್ಚಿಯದು ಕನಕದ ತೋರಣ ಅಂತ. ಅಂದ್ರೆ ನೆಲ ಪಚ್ಚೆಯಿಂದ ಮಾಡಿದ್ದಂತೆ, ತೋರಣ ಬಂಗಾರದಂತೆ.
ಹ್ಮ್
ಅಷ್ಟೇ ಅಲ್ಲ, ವಜ್ರದ ಕಂಬ, ಪವಳದ ಚಪ್ಪರ. ಯೋಚನೆ ಮಾಡಿ, ವಜ್ರದ ಕಂಬಗಳು, ಹವಳದ ಚಪ್ಪರ, ಮೇಲೆ ಮತ್ತೆ ಮುತ್ತು ಮಾಣಿಕದ ಮೇಲುಕಟ್ಟ ಕಟ್ಟಿ ಅಂತಾರೆ.
ಹೌದು ಹೌದು.
ಇದು ಇದು ಯಾವುದೋ ಮಾಮೂಲಿ ಮದುವೆ ಖಂಡಿತ ಅಲ್ಲ. ಇದೊಂದು ದೈವಿಕ ಅನುಭವವನ್ನೇ ಸೂಚಿಸುವಂತಿದೆ ಅಲ್ವಾ? ಈ ಭವ್ಯತೆ, ಇದರ ಹಿಂದಿನ ಅರ್ಥ ಏನಿರ್ಬೋದು? ಕೇವಲ ಒಂದು ಕವಿಯ ಅಲಂಕಾರಿಕ ವರ್ಣನೆಯೇ ಇದು?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಇಲ್ಲಿ ಆಕರ್ಷಕವಾದ ವಿಷಯವೇ ಅದು. ಅಂದ್ರೆ ಈ ಇಡೀ ಚಿತ್ರಣ ಇದೆಯಲ್ಲ, ಇದು ಒಂದು ಬಹಳ ಶಕ್ತಿಯುತವಾದ ಆಧ್ಯಾತ್ಮಿಕ ರೂಪಕ.
ಹ್ಮ್
ಅಕ್ಕ ತನ್ಗೆ ಆದ ಅನುಭವವನ್ನ ಹೇಳೋಕೆ ಲೌಕಿಕದಲ್ಲಿ ಸಿಗುವ ಅತ್ಯುನ್ನತ ಸೌಂದರ್ಯ, ಸಂಪತ್ತಿನ ಚಿತ್ರಣವನ್ನು ಬಳಸ್ತಾ ಇದ್ದಾಳೆ. ಈ ಪಚ್ಚೆ, ಬಂಗಾರ, ವಜ್ರ, ಹವಳ, ಮುತ್ತು, ಮಾಣಿಕ್ಯ ಇವೆಲ್ಲ ಬರೀ ವಸ್ತುಗಳಲ್ಲ.
ಸರಿ.
ಅವು ಅಕ್ಕನ ಗಂಡ ಅಂದ್ರೆ ಪರಮಾತ್ಮ ಚನ್ನಮಲ್ಲಿಕಾರ್ಜುನನ ದೈವಿಕ ಗುಣಗಳನ್ನ, ಆತನ ಅಪಾರವಾದ ವೈಭವ, ಜ್ಞಾನ, ಶಕ್ತಿ, ಆ ಶುದ್ಧತೆ ಇದೆಯಲ್ಲ, ಅದನ್ನ ಸಂಕೇತಿಸ್ತವೆ.
ಓಹೋ.
ಹೌದು, ಇದು ಲೌಕಿಕ ಸಂಪತ್ತಿನ ಪ್ರದರ್ಶನ ಅಲ್ಲವೇ ಅಲ್ಲ, ಬದಲಿಗೆ ಆ ಪರಮಚೈತನ್ಯದ, ಆ ಅಳೆಯಲಾಗದ ಆಧ್ಯಾತ್ಮಿಕ ಶ್ರೀಮಂತಿಕೆಯ ಒಂದು ಹೌದು, ಅದು ಅದು ಸ್ಪಷ್ಟವಾಗ್ತಿದೆ ಈಗ.
ಪ್ರತಿಬಿಂಬ.
ಆಮೇಲೆ ವಚನದಲ್ಲಿ ಎಮ್ಮವರನ್ನ ಮದುವೆಯ ಮಾಡಿದ್ರು ಅಂತ ಒಂದು ಸಾಲು ಬರುತ್ತೆ. ಅಂದ್ರೆ ನನ್ನವರು ನನ್ನ ಮದುವೆ ಮಾಡಿದ್ರು ಅಂತ.
ಹ್ಮ್
ಈ ದೈವಿಕ ಆಧ್ಯಾತ್ಮಿಕ ಸನ್ನಿವೇಶದಲ್ಲಿ ಯಾರು ಇವರು ಎಮ್ಮವರು? ಇದು ಸ್ವಲ್ಪ ಕುತೂಹಲ ಮೂಡಿಸುತ್ತೆ.
ಹೌದು, ಇದು ಬಹಳ ಮುಖ್ಯವಾದ ಪ್ರಶ್ನೆ ನೋಡಿ. ಈಗ ಲೌಕಿಕ ಮದುವೆ ಆದ್ರೆ ಎಮ್ಮವರು ಅಂದ್ರೆ ಕುಟುಂಬದವರು, ಬಂಧುಗಳು ಅಂತ ಸುಲಭವಾಗಿ ಹೇಳ್ತೀವಿ. ಹೌದು.
ಹೌದು, ಆದ್ರೆ ಇಲ್ಲಿ ಈ ಆಧ್ಯಾತ್ಮಿಕ ಮಿಲನದ ಸಂದರ್ಭದಲ್ಲಿ ಎಮ್ಮವರು ಅನ್ನೋದಕ್ಕೆ ನಾವು ಬೇರೆ ಬೇರೆ ಅರ್ಥಗಳನ್ನ ಕೊಡ್ಬೋದು.
ಹಾ.
ಒಂದು, ಬಹುಶಃ ಅಕ್ಕನ ಈ ಆಧ್ಯಾತ್ಮಿಕ ಪಯಣದಲ್ಲಿ ದಾರಿ ತೋರಿಸಿದ ಗುರುಗಳು ಅಥವಾ ಇಡೀ ಶರಣ ಸಮುದಾಯ ಇರ್ಬೋದು.
ಓ, ಸರಿ ಸರಿ.
ಅವರ ಮಾರ್ಗದರ್ಶನದಿಂದ, ಅವರ ಬೆಂಬಲದಿಂದ ಈ ಐಕ್ಯ ಸಾಧ್ಯವಾಯಿತು ಅಂತ ಸೂಚಿಸ್ತಿರ್ಬೋದು. ಇನ್ನೊಂದು ರೀತಿ ನೋಡೋದಾದ್ರೆ, ಎಮ್ಮವರು ಅಂದ್ರೆ ಆ ದೈವಿ ಸಂಯೋಗವನ್ನೇ ಸಾಧ್ಯ ಮಾಡಿದ ಪರಮಾತ್ಮನ ಕೃಪೆ ಅಥವಾ ಅವನದೇ ಆದ ದೈವಿ ಶಕ್ತಿಗಳು ಅಂತಾನೂ ಅರ್ಥ ಮಾಡ್ಕೋಬೋದು.
ಹ್ಮ್
ಕೊನೆಗೆ ಹೇಳ್ಬೇಕು ಅಂದ್ರೆ, ಆಕೆಯ ಆಧ್ಯಾತ್ಮಿಕ ಸಾಧನೆಗೆ ಸಹಾಯ ಮಾಡಿದ ಎಲ್ಲಾ ಶಕ್ತಿಗಳನ್ನು ಅದು ಒಳಗೊಳ್ಳುತ್ತೆ ಅಂತ ಅನ್ಸುತ್ತೆ.
ಸರಿ, ಅರ್ಥ ಆಯ್ತು. ಇನ್ನು ವಚನದಲ್ಲಿ ಕೆಲವು ನಿರ್ದಿಷ್ಟ ಆಚರಣೆಗಳ ಉಲ್ಲೇಖನೂ ಇದೆಯಲ್ಲ, ಕಂಕಣ ಕಟ್ಟೋದು, ಕೈಧಾರೆ ಎರಿಯೋದು, ಮತ್ತೆ ಸ್ಥಿರ ಸೇಸೆ ನಿಕ್ಕಿ, ಅಂದ್ರೆ ಸ್ಥಿರವಾದ ಅಕ್ಷತೆ ಹಾಕಿ ಹರಿಸೋದು.
ಹೌದು,
ಈ ಸಾಂಪ್ರದಾಯಿಕ ಆಚರಣೆಗಳನ್ನ ಅಕ್ಕ ಯಾಕೆ ಇಲ್ಲಿ ಹೇಳ್ತಿದ್ದಾಳೆ? ಇವುಗಳಿಗೂ ಏನಾದ್ರೂ ಆಧ್ಯಾತ್ಮಿಕ ಅರ್ಥ ಇದೆಯಾ?
ಖಂಡಿತ ಇದೆ, ಖಂಡಿತ ಇದೆ. ಅಕ್ಕ ಈ ಲೌಕಿಕ ಆಚರಣೆಗಳನ್ನೇ ಬಳಸ್ಕೊಂಡು ತನ್ನ ಅಲೌಕಿಕ ಅನುಭವಕ್ಕೆ ಒಂದು ಒಂದು ರೂಪ ಕೊಡ್ತಾ ಇದ್ದಾಳೆ.
ಹೇಗೆ?
ಈಗ ನೋಡಿ, ಕಂಕಣ ಕಟ್ಟೋದು ಅಂದ್ರೆ ಸಾಮಾನ್ಯವಾಗಿ ಅದೊಂದು ಬದ್ಧತೆಯ ಸಂಕೇತ ಅಲ್ವಾ?
ಹೌದು.
ಇಲ್ಲಿ ಅದು ಚೆನ್ನಮಲ್ಲಿಕಾರ್ಜುನನ ಜೊತೆಗೆ, ಆ ಪರಮ ಸತ್ಯದ ಜೊತೆಗೆ ತಾನು ಮಾಡಿಕೊಂಡ ಒಂದು ಅಚಲವಾದ ಶಾಶ್ವತವಾದ ಒಪ್ಪಂದವನ್ನ ಸೂಚಿಸುತ್ತೆ.
ಹ್ಮ್
ಇನ್ನು ಕೈಧಾರೆ, ಇದು ಸಾಮಾನ್ಯವಾಗಿ ಕನ್ಯಾದಾನದ ವಿಧಿ.
ಸರಿ.
ಇಲ್ಲಿ ಅಕ್ಕ ತನ್ನನ್ನೇ ಸಂಪೂರ್ಣವಾಗಿ ಯಾವುದೇ ಷರತ್ತಿಲ್ದೆ ಆ ದೈವಕ್ಕೆ ಸಮರ್ಪಣೆ ಮಾಡ್ಕೊಳ್ಳುವುದರ ಸಂಕೇತ ಅದು.
ಓ.
ಆಮೇಲೆ ಸ್ಥಿರ ಸೇಸೆ ಅಂದ್ರೆ ಸ್ಥಿರವಾದ ಅಕ್ಷತೆ.
ಹ್ಮ್
ಇದು ಕೇವಲ ಆಶೀರ್ವಾದ ಅಲ್ಲ, ಅದು ಆ ದೈವಿಕ ಮಿಲನಕ್ಕೆ ಸಿಕ್ಕಿದ ಪರಮಾತ್ಮನ ಒಂದು ಅನುಮೋದನೆ, ಅದಕ್ಕೆ ಸಿಕ್ಕಿದ ಶಾಶ್ವತತೆಯ ಸ್ಥಿರತೆಯ ಒಂದು ಮುದ್ರೆ ಇದ್ದಾಗೆ.
ಅಂದ್ರೆ ಈ ವಿಧಿಗಳ ಮೂಲಕ ಆಕೆ ತನ್ನ ಸಮರ್ಪಣೆಯನ್ನ ಮತ್ತು ಆ ದೈವಿಕ ಅನುಗ್ರಹದ ಖಾತ್ರಿಯನ್ನ ಸಾರ್ತಿದ್ದಾಳೆ ಅಂತ ಇದು.
ಖಂಡಿತವಾಗಿಯೂ. ಇದನ್ನೆಲ್ಲ ನಾವು ದೊಡ್ಡ ಚಿತ್ರಣದಲ್ಲಿ ಇಟ್ಟು ನೋಡಿದ್ರೆ ಇದು ಭಕ್ತಿ ಚಳುವಳಿಯ ಒಂದು ಮುಖ್ಯವಾದ ಅಭಿವ್ಯಕ್ತಿ ಮಾರ್ಗ, ಮಧುರ ಭಾವ ಅಥವಾ ಕಾಂತಾಭಾವ ಅಂತಾರಲ್ಲ, ಅದಕ್ಕೆ ಒಂದು ಅತ್ಯುತ್ತಮ ಉದಾಹರಣೆ.
ಮಧುರ ಭಾವ.
ಈ ಪತಿಯಾಗಿ ಕಾಣುವ ಒಂದು ಭಕ್ತಿ ಪದ್ಧತಿ ಇದು. ಅಕ್ಕ ಈ ಭಾವವನ್ನ ಇಲ್ಲಿ ಅತ್ಯಂತ ತೀವ್ರವಾಗಿ ಮತ್ತೆ ಬಹಳ ಕಾವ್ಯಾತ್ಮಕವಾಗಿ ಹಿಡಿದಿಟ್ಟಿದ್ದಾಳೆ. ಇದು ಬರೀ ಸಾಂಕೇತಿಕ ಅಲ್ಲ, ಇದು ಆಕೆಯ ಆಳವಾದ ಅನುಭೂತಿಯ ಅಭಿವ್ಯಕ್ತಿ.
ಹ್ಮ್ ಹಾಗಾದ್ರೆ ಒಟ್ಟಾರೆಯಾಗಿ ನಾವು ನೋಡಿದ್ರೆ Akkamahadevi ತನಗೆ ಚೆನ್ನಾಗಿ ಗೊತ್ತಿರೋ, ಸಮಾಜ ಒಪ್ಕೊಂಡಿರೋ ಮದುವೆ ಅನ್ನೋ ಒಂದು ಚೌಕಟ್ಟನ್ನ ತಗೊಂಡು ಅದನ್ನ ತನ್ನ ಅಸಾಮಾನ್ಯವಾದ ಅತೀಂದ್ರಿಯವಾದ ಆಧ್ಯಾತ್ಮಿಕ ಅನುಭವವನ್ನ, ಅಂದ್ರೆ ಚನ್ನಮಲ್ಲಿಕಾರ್ಜುನನ್ ಜೊತೆಗಿನ ತನ್ನ ಪರಿಪೂರ್ಣ ಐಕ್ಯವನ್ನ ವ್ಯಕ್ತಪಡಿಸೋಕೆ ಬಳಸ್ಕೊಂಡಿದ್ದಾಳೆ.
ಹೌದು ಹೌದು.
ಲೌಕಿಕ ಭಾಷೆಯಲ್ಲೇ ಅಲೌಕಿಕವನ್ನ ಹಿಡಿಯೋಕೆ ಪ್ರಯತ್ನ ಪಟ್ಟಿದ್ದಾಳೆ.
ಆಕೆ ಅನುಭವದ ತೀವ್ರತೆ ಮತ್ತದನ್ನ ಹೇಳೋಕೆ ಬಳಸಿದ ಕಾವ್ಯದ ಪ್ರತಿಭೆ ಎರಡೂ ಇಲ್ಲಿ ಅಬ್ಬಾ ಎದ್ದು ಕಾಣುತ್ತೆ.
ಖಂಡಿತವಾಗಿ. ಇದು ಕೊನೆಗೆ ನಮ್ಮನ್ನ ಒಂದು ಮುಖ್ಯವಾದ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ ಅಲ್ವಾ?
ಏನು?
ಅತ್ಯಂತ ಮಾನವೀಯವಾದ ಸಾಮಾಜಿಕವಾದ ಮದುವೆ ಅನ್ನೋ ರೂಪಕವನ್ನ ಪೂರ್ತಿಯಾಗಿ ಆಧ್ಯಾತ್ಮಿಕವಾದ ಅತೀಂದ್ರಿಯವಾದ ಅನುಭವವನ್ನ ವಿವರಿಸೋಕೆ ಬಳಸಿದಾಗ ಅದು ನಮ್ಮ ಗ್ರಹಿಕೆಯ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ? ಲೌಕಿಕ ಭಾಷೆಯ ಮಿತಿಯೇನು, ಅದರ ಸಾಧ್ಯತೆಯೇನು, ಮತ್ತೆ ಭಗವಂತನನ್ನ ಪತಿಯಾಗಿ ಕಾಣುವ ಈ ಮಧುರ ಭಾವದ ಮೂಲಕ ವ್ಯಕ್ತವಾಗುವ ಭಕ್ತಿಯ ನಿಜವಾದ ಸ್ವರೂಪವಾದ್ರೂ ಏನು?
ಹ್ಮ್.
ಈ ಪ್ರಶ್ನೆಗಳು ಅಕ್ಕನೇ ಈ ವಚನವನ್ನ ಓದಿದ್ಮೇಲೆ ಕೇಳಿದ್ಮೇಲೆ ನಮ್ಮೊಳಗೆ ಮೂಡ್ತವೆ. ಬಹುಶಃ ಕೇಳುಗರು ಇದರ ಬಗ್ಗೆ ಯೋಚನೆ ಮಾಡಬಹುದು.